ಆಯ್ತು, ಒಂಬತ್ತು ವಾರ ಕಾಯಿ ಕಟ್ಟಬೇಕು ಅಂತ ಹೇಳ್ತಾರೆ, ತುಂಬ ಒಳ್ಳೆಯದು. ವಾರ ವಾರ ಬಂದ್ಬಿಟ್ಟು ಕಾಯಿ ಕಟ್ತಾ ಇದ್ದೀನಿ. ಸೆಕೆಂಡ್ ವಾರದಿಂದ ನನಗೆ ತುಂಬ ಒಳ್ಳೇದಾಗ್ತಿದೆ.
ಮನೆಯಲ್ಲಿ ಗಲಾಟೆ ಆಗ್ತಾ ಇತ್ತು ದಿನಾಲು ನಮ್ಮಿಬ್ಬರದು, ಗಲಾಟೆ ನಿಂತೋಗಿದೆ.
ನಾವು ಕಾಯಿ ಕಟ್ಟಿದ ಆಗಿದೆ ಅಂತ ಬಿಡೋದಿಲ್ಲ, ನಾನು ಬರ್ತಾನೆ ಇರ್ತೀನಿ, ಕಾಯಿ ಕಟ್ತಾನೆ ಇರ್ತೀನಿ. ಮುಂದೇನು ನನಗೆ ಚೆನ್ನಾಗಾಗ್ಲಿ, ನಾನು ದೇವ್ರ ಹತ್ರ ಕೇಳ್ಕೊತಾ ಇದ್ದೀನಿ ಅಷ್ಟೇ. ಅಮಾವಾಸ್ಯೆ ಮಿಸ್ ಮಾಡ್ಕೂಡ್ದು, ಯಾರು ಬರಲೇಬೇಕು. ನನ್ನ ಕೈ ಆಕ್ಸಿಡೆಂಟ್ ಆಗಿತ್ತು, ಇವಾಗ ನನ್ನ ಕೈ ಕೂಡ ತುಂಬ ಚೆನ್ನಾಗಾಗಿದೆ. ನನಗೆ ತುಂಬ ಫಸ್ಟು ಬಿಸ್ನೆಸ್ಸಲ್ಲಿ ತುಂಬ ಲಾಸ್ ಇದೆ. ನಾನು ಯಾವಾಗ ಇಲ್ಲಿಂದ ಬರೋ ಸ್ಟಾರ್ಟ್ ಮಾಡಿದೆ ಅವಾಗಿಂದ ನನ್ನ ಬಿಸ್ನೆಸ್ ತುಂಬ ಕ್ಲಿಕ್ ಆಗಿದೆ. ತಾಯಿ ಅಮ್ಮ ಸ ಕಾಳಿಯಮ್ಮ ಕಟೇಲಮ್ಮ ತುಂಬ ಆಶೀರ್ವಾದ ಮಾಡಿದ್ದಾರೆ ನನಗೆ. ನಮಸ್ತೆ ಯೂಟ್ಯೂಬ್ ಚಾನೆಲ್ಗೆ. ಇದು ಹೊಸಕೋಟೆ ಕಂಬಳಿಪುರ ಅಂತ, ತುಂಬ ಒಳ್ಳೆಯದು, ತುಂಬ ಶಕ್ತಿಶಾಲಿ. ನಾನು ಬರ್ತಾ ಇರೋದು ಸುಮಾರು ಎರಡು ಮೂರು ತಿಂಗಳಿಂದ. ಆಯ್ತು, ಒಂಬತ್ತು ವಾರ ಕಾಯಿ ಕಟ್ಟಬೇಕು ಅಂತ ಹೇಳ್ತಾರೆ, ತುಂಬ ಒಳ್ಳೆಯದು. ವಾರ ವಾರ ಬಂದ್ಬಿಟ್ಟು ಕಾಯಿ ಕಟ್ತಾ ಇದ್ದೀನಿ. ಸೆಕೆಂಡ್ ವಾರದಿಂದ ನನಗೆ ತುಂಬ ಒಳ್ಳೇದಾಗ್ತಿದೆ, ತುಂಬ ಒಳ್ಳೇದಾಗ್ತಿದೆ ನನಗೆ. ಎಲ್ಲರಿಗೆ ಕೇಳ್ಕೊತಾ ಇರೋದಿದೆ, ವಾರ ವಾರ ಬಂದು ನೀವು ಕಾಯಿ ಕಟ್ಟಿ ನಿಮಗೂ ಒಳ್ಳೇದಾಗುತ್ತೆ ಅಂತ ಕೇಳ್ಕೊಳ್ತಾ ಇರೋದು. ಕಾಯಿ ಇರೋದು, ಹಾಂ, ಇದು ಕಟ್ಟಬೇಕು, ಎಲ್ಲರೂ ನಂಬಿಕೆ ಇಡಬೇಕು, ನಂಬಿಕೆ ಇಟ್ಟು ಕಟ್ಟಬೇಕು. ನಂಬಿಕೆ ಇಲ್ಲಾಂದ್ರೆ ಏನೂ ಇಲ್ಲ. ತುಂಬ ಕಾಳಿಯಮ್ಮ ತುಂಬ ಒಳ್ಳೆಯವರು, ಭಕ್ತಗಳಿಗೆಲ್ಲ ಕಾಪಾಡ್ಕೊತಾರೆ. ವಾರ ವಾರ ಬಂದು ಕಾಯಿ ಕಟ್ತಾ. ನಾನು ಒಂಬತ್ತು ವಾರ ಆಯಿತು ನನಗೆ. ಇವತ್ತು ಹೋಮ ಇದೆ, ಹೋಮ ಮತ್ತು ಲಾಸ್ಟ್ ವಾರಗೆ ಹೋಮದಲ್ಲಿ ಕುತ್ಕೊಳ್ಳೇಬೇಕು. ಹಾಂ, ಅಮಾವಾಸ್ಯೆಗೆ ಅಮಾವಾಸ್ಯೆ ಇನ್ನೂ ತುಂಬ ಒಳ್ಳೆಯದು. ಅಮಾವಾಸ್ಯೆಗೆ ಹುಣ್ಣಿಮೆಗೆ ಬಂದು ಹೋಮದಲ್ಲಿ ಕುತ್ಕೊಂಡ್ರೆ ಇನ್ನೂ ತುಂಬ ಒಳ್ಳೆಯದು. ಇಲ್ಲಿ ದಿಷ್ಟಿ ಕಾಯಿ ಕೊಡ್ತಾರೆ, ಮನೆ ಕಾಯಿ ಕೊಡ್ತಾರೆ, ಇದೆಲ್ಲ ತೊಗೊಂಡು ಬರಬೇಕು, ದಿಷ್ಟಿ ಕಾಯಿ ತೆಗಿಬೇಕು, ಹೊಡಿಬೇಕು, ಇನ್ನೂ ತುಂಬ ಒಳ್ಳೇದಾಗುತ್ತೆ. ನಾನು ಕೇಳೋದು ಭಕ್ತಾಗರಿಗೆ ಎಲ್ಲರಷ್ಟೇ, ಬರ್ತಾ ಇರಿ, ನಂದೆಲ್ಲ ಒಳ್ಳೇದಾಗಿದೆ, ನಂಗೆ ತುಂಬ ಒಳ್ಳೇದಾಗ್ತಿದೆ. ನಮ್ಮ ಫಸ್ಟು ನಮ್ಮ ಹಸ್ಬೆಂಡು ನಂದು ಆಗ್ತಾನೆ ಇರಲಿಲ್ಲ, ತುಂಬ ನಾವು ಜಗಳ ಮಾಡ್ತಾ ಇದ್ವಿ. ಇಲ್ಲಿ ಯಾವಾಗ ಟೆಂಪಲ್ ಬರೋ ಸ್ಟಾರ್ಟ್ ಮಾಡಿದೆ ಯಾವಾಗ ನಾವಿಬ್ಬರು ತುಂಬ ಖುಷಿಯಾಗಿದ್ವಿ ಅಷ್ಟೇ.
ಮನೆ ಮನೆಯಲ್ಲಿ ಗಲಾಟೆ ಆಗ್ತಾ ಇತ್ತು ದಿನಾಲು ನಮ್ಮಿಬ್ಬರದು, ಗಲಾಟೆ ನಿಂತೋಗಿದೆ. ಇಲ್ಲಿ ಬಂದ ಒಂಬತ್ತು ವಾರ, ನಾನು ಮೂರು ವಾರ ಬಂದಿದ್ದೀನಿ ಅವಾಗ ಅವಾಗ. ಇವಾಗ ಲಾಸ್ಟ್ ವಾರ ಮತ್ತೆ ಬಂದಿದ್ದೀವಿ. ಇವಾಗ ಲಾಸ್ಟ್ ವಾರದಿಂದ ಒಂದು ವಾರ ಚೆನ್ನಾಗಿದ್ದೀವಿ ಇವಾಗ. ಗಲಾಟೆ ಆಗ್ತಿತ್ತು, ತುಂಬ ಗಲಾಟೆ. ಹಾಂ, ಗಲಾಟೆ ಆಗ್ತಿತ್ತು. ಅಂದರೆ ಅವರು ಕೇಳ್ತಾ ಇರಲಿಲ್ಲ, ನಾನು ಕೇಳ್ತಾ ಇರಲಿಲ್ಲ, ಸುಮ್ಮನೆ ಬಾಯಿ ಮಾತು. ಆಮೇಲೆ ಹೆಚ್ಚಿಗೆ ಗಲಾಟೆನೇ ನಡೀತಾ ಇತ್ತು. ಆಮೇಲೆ ಇವಾಗೆಲ್ಲ ಚೆನ್ನಾಗಿದ್ದೀವಿ, ಎಲ್ಲರ ಜೊತೆಗೂ ಚೆನ್ನಾಗಿದ್ದೀನಿ. ಹುಡುಗರ ಜೊತೆಗೂ ಗಲಾಟೆ ಆಗ್ತಿತ್ತು. ನಮ್ಮ ಮೂರು ಹುಡುಗರು ನಮಗೆ, ಇಬ್ಬರು ಹೆಣ್ಣು ಒಂದು ಗಂಡು, ಚೆನ್ನಾಗಿ ಆಗ್ತಿತ್ತು. ಇವಾಗ ಎಲ್ಲಿ ಹೋದ್ರೂ ಗಲಾಟೆ ಯಾರೂ ಮಾಡೋದಿಲ್ಲ. ನನ್ನ ಜೊತೆನೂ ಗಲಾಟೆ ಮಾಡ್ತಾ ಇದ್ರು ಕೆಲವೊಬ್ಬರು. ನಮ್ಮದು ಗುಲ್ಬರ್ಗ, ಗುಲ್ಬರ್ಗ.
ನಾವಿರೋದು
ಇಲ್ಲಿ ಬಂದು ಇಲ್ಲಿ ಬೆಂಗಳೂರಲ್ಲಿ ಇದ್ದೀವಿ.
ಬೆಂಗಳೂರಲ್ಲಿ ಇದ್ವಿ. ಅಲ್ಲಿ ಹಾ, ನಮಗೆ ಇದು ಕ್ಷೇತ್ರನೇದು ಗೊತ್ತಿರಲಿಲ್ಲ, ಯಾರೋ ಒಬ್ರು ಹಿಂಗೆ ಕರ್ಕೊಂಡು ಬಂದು ತೋರಿಸಿದ್ರು. ನಾನೇನು ಅಷ್ಟು ನಂಬಿಲಿರ್ಲಿಲ್ಲ. ನಾನು ಯಾವಾಗ ಸೆಕೆಂಡ್ ವಾರ ಥರ್ಡ್ ವಾರ ನನ್ಗೆ ಯಾವಾಗ ಸ್ಟಾರ್ಟ್ ಆಯಿತು ಅವಾಗಿಂದ ಫುಲ್ಲು ನಂಬಿಕೆ ಬಂದಿದೆ. ಇನ್ಮೇಲೆ ಬರ್ತಾ ಇರ್ತೀನಿ. ನಾವು ಕಾಯಿ ಕಟ್ಟಿದ ಆಗಿದೆ ಅಂತ ಬಿಡೋದಿಲ್ಲ, ನಾನು ಬರ್ತಾನೆ ಇರ್ತೀನಿ, ಕಾಯಿ ಕಟ್ತಾನೆ ಇರ್ತೀನಿ. ಮುಂದೇನು ನನಗೆ ಚೆನ್ನಾಗಾಗ್ಲಿ, ನಾನು ದೇವ್ರ ಹತ್ರ ಕೇಳ್ಕೊತಾ ಇದ್ದೀನಿ ಅಷ್ಟೇ.
ಇವ ಹಾ ತುಂಬಾ ವಿಶೇಷ ಪೂಜೆ ಇದೆ. ಅಮಾವಾಸ್ಯೆಗೂ ತುಂಬಾ ವಿಶೇಷ ನಡೀತಾನೆ ಇರುತ್ತೆ. ಮೇನ್ ನಿಮ್ಗೆ ಏನು ಒಳ್ಳೇದ ಆಗ್ಲೇಬೇಕು, ನೋಡ್ಕೊಳ್ಳೇಬೇಕಂತ ಅಮಾವಾಸ್ಯೆ ಮಿಸ್ ಮಾಡ್ಕೂಡ್ದು ಯಾರು, ಬರಲೇಬೇಕು, ಕಟ್ಟಲೇಬೇಕು. ಎಂಥದ್ದು ಕೆಲಸ ಇದ್ರೆ ಸ್ವಲ್ಪ ಹೊತ್ತು ಬಂದು ದೇವ್ರಿಗೋಸ್ಕರ ಸ್ವಂತಕ್ಕೋಸ್ಕರ ಟೈಮ್ ತೆಗಿಬೇಕು, ಬಂದು ಕಾಯಿ ಕೊಟ್ಟು ಹೋಗ್ಬೇಕು. ಹಾ, ನನಗೆ ಸ್ಥಳದ ಬಗ್ಗೆ ಸೊ ಏನು ಫಸ್ಟ್ ಒಬ್ಬರು ತಾತ ಇದ್ರಂತೆ.
ಈ ಸ್ಥಳದ ಬಗ್ಗೆ ಏನಾದ್ರು ಗೊತ್ತಾ ನಿಮ್ಗೆ?
ಆ ತಾತ ಬಂದು ಇಲ್ಲೇ ಮಣ್ಕೊಳ್ಳೋದು, ಕ್ಲೀನ್ ಮಾಡೋದು, ಇಲ್ಲೇ ಇರೋದು, ಆ ಥರ ಎಲ್ಲ ಮಾಡ್ತಾ ಇದ್ರಂತೆ. ಆಮೇಲೆ ಈ ತಾಯಿ ಒಬ್ರು ಇಲ್ಲೇ ಮರದ ಹತ್ರ ಇರ್ತಾ ಇದ್ರಂತೆ. ಆ ಮರದ ಹತ್ರ ಬಂದ್ಬಿಟ್ಟು ನನಗೆ ಗುಡಿ ಕಟ್ಟು, ನನಗೆ ಇಲ್ಲಿ ನಾನು ಇರ್ತೀನಿ ಅಂತ ಅವ್ರು ಕೇಳ್ತಾ ಇದ್ರಂತೆ. ಅಮ್ಮ ನಾನು ಬಡವ, ನನಗೆ ಗುಡಿ ಕಟ್ಟಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ ಅಂತ. ಅವಾಗ ಅವನು ಒಬ್ನು ನೀನು ಕೇಳ್ಕೊಳ್ತಾ ಇದ್ರೆ ಅಷ್ಟೇ, ನಾನು ಒಂದು ಕಾಯಿ ಕಟ್ತೀನಿ, ನನ್ನ ಕೈಲಿ ಅಷ್ಟೇ ಆಗೋದು, ಇನ್ಮೇಲೆ ನನಗೇನು ಮಾಡೋಕ್ಕಾಗಲ್ಲ ಅಂದಮೇಲೆ ಅವ್ನು ನಂಬಿದ ಮೇಲೆ ಬೇರೆ ಜನ ನೋಡ್ಕೊಂಡು ನೋಡ್ಕೊಂಡು ನಂಬಿದ ಮೇಲೆ ಇವಾಗ ಇಷ್ಟು ದೊಡ್ಡದಾಗಿ ಆಗಿದೆ. ನಂಬಿಕೆ ಸಾವಿರಾರು ಇಲ್ಲ, ಲಕ್ ಕೋಟಿಗಟ್ಟಲೆ ಜನ ಇದ್ದಾರೆ, ಲೆಕ್ಕನೇ ಇಲ್ಲ. ಫಸ್ಟ್ ವಾರ ಮಾತ್ರ ಐತಿ, ಫುಲ್ ವಾರ ನಡೀತಾ ಇರುತ್ತೆ. ಇವಾಗ ತುಂಬಾ ಚೆನ್ನಾಗಿದೆ. ಇಲ್ಲಿ ಬಂದು ಹೋದ್ರೆ ಮನ್ಸಿಗೆ ಏನೋ ಒಂಥರ ಸಮಾಧಾನ ಅಷ್ಟೇ. ಹಾ.
ಇದು wrightnews.